ಇಷ್ಟೊಂದು ವಿರೋಧ ವ್ಯಕ್ತವಾಗ್ತಾ ಇದೆ ಸರ್?
ಇದು ಸೂಕ್ಷ್ಮವಾಗಿ ಗಮನಿಸಬೇಕಾದ್ರೆ
ಸ್ವಲ್ಪ ಮೊಬೈಲ್ ಹಿಂದೆ ತಗೊಳ್ಳಿ.
ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತೇನು ಬಿ ಒ ಆಫೀಸ್ ಇದೆ, ಆ ಸರ್ಕಾರಿ ಶಾಲೆ ಏನಿದೆ ಅದು ಸರ್ಕಾರದಿಂದ ಎರಡು ಎಕರೆ ಮೂರು ಎಕರೆ ಇಪ್ಪತ್ತು ಕುಂಟೆ ಜಾಗವನ್ನು ಅಕ್ವೇಷನ್ ಮಾಡಿಕೊಂಡು ಆ ಅಕ್ವೇಷನ್ ಜಾಗವನ್ನು ನಗರಸಭೆಗೆ ಅಂದಿನ ಕಾಲದಲ್ಲಿ ಕೊಡ್ತಾರೆ. ಅದರಿಂದ ಶಿಕ್ಷಣ ಸಮಸ್ಯೆ ನಗರಸಭೆಯಿಂದ ಅದನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡುವಂಥ ಜಾಗ ಮೂರು ಎಕರೆ ಇಪ್ಪತ್ತು ಕುಂಟೆ ಜಾಗ. ಮೂಲ ಉದ್ದೇಶ ಮಕ್ಕಳಿಗೆ ಆಡ್ಕೊಳ್ಳಿಕ್ಕೆ ಜಾಗವನ್ನು ಅಂದಿನ ಬಿ ಒ ಆಫೀಸಿಂದ ಖರೀದಿ ಮಾಡ್ತಾರೆ. ಆದರೆ ಏನಿವತ್ತು ಮಹಾನ್ ನಾಯಕರು ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಬೇಡ ಅಂತ ಇಡಬಾರ್ದು, ಕಾನೂನಲ್ಲಿ ತೊಡಕಿದೆ, ಪರ್ಮಿಷನ್ ತಗೋಬೇಕು, ಇದೆಲ್ಲ ಹೇಳ್ತಾ ಇದ್ದಾರೆ. ಅದು ಕಾನೂನು ನಮಗೂ ಸಹ ಗೊತ್ತು, ಪರ್ಮಿಷನ್ ತಗೋಬೇಕು, ಸರ್ಕಾರದಿಂದ ಇರುವಂಥ ಸುತ್ತುವಲೆಗಳನ್ನು ನಾವು ಸಹ ಫಾಲೋ ಮಾಡುವಂಥ ಜವಾಬ್ದಾರಿ ನಮ್ಮದು ಇರ್ತದೆ. ಆ ನಿಟ್ಟಿನಲ್ಲಿ ನಾವು ತಗೊಂಡಿದ್ದ ತಗೊಳ್ದಿದ್ದೀವಿ. ಆದರೆ ಈಗೂ ಬೇರೆ ರೀತಿಯಲ್ಲಿ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ಈಗಾಗಲೇ ಮೂರು ಎಕರೆ ಇಪ್ಪತ್ತು ಕುಂಟೆಯಲ್ಲಿ ಕೆನರಾ ಬ್ಯಾಂಕ್ ಕಟ್ಟಿದಾರಲ್ವಾ, ಅದಕ್ಕೆ ಇದೇ ಡಿ ಡಿ ಪಿ ಅವರಾಗಲಿ ಇದೇ ಬಿ ಒ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರಾ? ಅದೇ ರೀತಿಯಲ್ಲಿ ಅಂಗಡಿ ಮಳಿಗೆಗಳನ್ನು ಅಲ್ಲಿ ಕಟ್ಟಿದ್ದಾರೆ, ಅದಕ್ಕೆ ಇವ್ರ ಆಫೀಸಿಂದ ಪರ್ಮಿಷನ್ ಕೊಟ್ಟಿದ್ದಾರಾ? ಆ ಕೆನರಾ ಬ್ಯಾಂಕು ಮತ್ತು ಅಲ್ಲಿರ್ತಕ್ಕಂಥ ಬಾಡಿಗೆ ಹಣ ಆಗಿನ ಸಮಯದಲ್ಲಿ ಇವರು ದುಡ್ಡು ಕೊಟ್ಟು ತಗೊಂಡಿದ್ರಲ್ಲ, ನಿಮ್ಮ ಸುಪರ್ದಿಯಲ್ಲಿ ಇದೆಯಾ ಅದು? ಸರ್ಕಾರದ ಆಸ್ತಿಯನ್ನ ಉಳಿಸುವಂಥ ಜವಾಬ್ದಾರಿ ಎಲ್ಲ ಅಧಿಕಾರಿಗಳಿಗಿರ್ತದೆ. ಅದರ ಜೊತೆ ಜೊತೆಯಲ್ಲಿ ನಾವೇನಿದೀವಿ ಸಾರ್ವಜನಿಕರು ಅದನ್ನು ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಹಾಗಾಗಿ ಇದು ಕಾಣದ ಕೈಗಳು ಇದರಿಂದ ಕೆಲಸ ಮಾಡ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅಲ್ಲಿ ಬಂದಾಗ ಅಲ್ಲಿರ್ತಕ್ಕಂಥ ಎಲ್ಲ ಮೂರು ಎಕರೆ ಇಪ್ಪತ್ತು ಕುಂಟೆನೂ ಬಡವರಿಗೆ ಆದಷ್ಟು ಸರ್ಕಾರಿ ಶಾಲೆಗಳಲ್ಲಿ ಓದುವಂಥವ್ರು ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದವರ ಮಕ್ಕಳೇ. ಈಗ ಸರ್ಕಾರದ ಎಲ್ಲ ಶಾಲೆಗಳನ್ನು ಮುಚ್ಚುವಂಥ ಪರಿಸ್ಥಿತಿಗೆ ಬರ್ತಾ ಇದೆ. ಹಾಗಾಗಿ ಆ ಸರ್ಕಾರಿ ಶಾಲೆಯನ್ನು ಸಹ ಮುಚ್ಚಬೇಕನ್ನುವಂಥ ಹುನ್ನಾರವನ್ನು ಇಟ್ಕೊಂಡಿದ್ರು. ಪಾಪ ನಮ್ಮ ನವೀನ್ ಅವ್ರಿಗೆ ಗೊತ್ತಿರಲಿಲ್ಲ. ಅದನ್ನ ದತ್ತಕ್ಕೆ ತಗೊಂಡು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನ ಅಭಿವೃದ್ಧಿ ಮಾಡ್ತಾ ಇದ್ರೆ ಕಾಮಾಲೆ ಕಣ್ಣಿಗೆ ಎಲ್ಲ ಕಾಮಾಲೆ ಕಣ್ಣಿಗೆ ಎಲ್ಲ ಹಳದಿ ಅನ್ನುವಂಥ ರೀತಿಯಲ್ಲಿ ಕಾಣಿ ಬೇರೆ ಬೇರೆಯವರ ಸಂಘಟನೆಗಳವ್ರ ಕೈಯಲ್ಲಿ, ಬೇರೆ ಬೇರೆ ಅಧಿಕಾರಿಗಳ ಕೈಯಲ್ಲಿ ಅದನ್ನು ತಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತೇನು ಅಧಿಕಾರಿಗಳು ಬರ್ತಾರೆ, ಅವರು ನಮ್ಗೆ ಸರಿಯಾದಂಥ ಭರವಸೆ ಕೊಡ್ತೀರಾ, ಬೇರೆ ರೀತಿಯಲ್ಲಿ ಮಾಡಿದ್ರೆ ಇದನ್ನ ರಾಜ್ಯ ವ್ಯಾಪ್ತಿ ಉಗ್ರವಾದಂಥ ಹೋರಾಟವನ್ನು ರೂಪಿಸ್ತೇವೆ. ಇಡೀ ಪ್ರಪಂಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಯು ಎಸ್ ಎಲ್ ಕಟ್ಟಿ ಅಲ್ಲಿ ಆರಾಧಿಸ್ತಾರೆ. ಆದ್ರೆ ಇವತ್ತು ದುರಂತ ಏನು ಅಂತ ಹೇಳಿದ್ರೆ, ಇಲ್ಲಿ ಅಂಬೇಡ್ಕರ್ ಅವರನ್ನ ಇಟ್ಟರೆ ಕೋಮು ಗಲಭೆಗಳಾಗ್ತದೆ ಅಥವಾ ಬೇರೆ ಬೇರೆ ಆಗ್ತದೆ ಅನ್ನುವಂಥ ಹೇಳಿಕೆಗಳನ್ನ ನಮ್ಮದೇ ಸಮುದಾಯದವ್ರ ಕೈಯಲ್ಲಿ ಕೊಡಿಸ್ತಾ ಇದ್ದಾರೆ. ಇದು ಜಾಸ್ತಿ ದಿವಸ ನಡೆಯಲ್ಲ. ಹಾಗಾಗಿ ಇದನ್ನ ಈ ಪ್ರತಿಭಟನೆಯಲ್ಲಿ ಯಾರು ಅಧಿಕಾರಿಗಳು ಬರ್ತಾರೆ ಅವ್ರು ನಮ್ಗೆ ಸೂಕ್ತವಾದಂಥ ಭರವಸೆಯನ್ನು ಕೊಟ್ಟು ಅಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡಲಿಕ್ಕೆ ನಮ್ಗೆಲ್ರಿಗೂ ಅವಕಾಶ ಕೊಟ್ಟರೆ ಸಂತೋಷವಾಗಿ ಸ್ವೀಕಾರ ಮಾಡ್ತೀವಿ. ಇಲ್ಲ ಅಂದರೆ ಇದನ್ನು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋವಂಥದ್ದನ್ನು ನಾವು ರೂಪಿಸಿ ಮುಂದಿನ ದಿನಗಳಲ್ಲಿ ಅದನ್ನು ಇದು ಮಾಡ್ತೀವಿ.
ಮೇಲೆ ಏನಾದ್ರು ಇದೆಯಾ ಸರ್?
ಅದು ಇವತ್ತಿನ ಅಧಿಕಾರಿಗಳು ಬಂದು ಸೂಕ್ತವಾದಂಥದ್ದು ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಯಾರು ಅಂತ ಬಟಾ ಬಯಲು ಮಾಡ್ತೀವಿ.
ನಿಮ್ಮ ಹೆಸರು ಸರ್?
ದಾಖಲೆ ಸಮೇತ. ನಾನೊಬ್ಬ ನಗರಸಭೆ ಸದಸ್ಯ, ಅಗ್ರಹಾರ ಮುರಳಿ ಅಂತ.
Thank you sir.